ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ವಿಶೇಷವಾಗಿ ಇತ್ತೀಚೆಗೆ ನಮ್ಮ ದೇಶದಲ್ಲಿ ನಡೀತಾ ಇರುವಂಥ ಒಂದು ತಿದ್ದುಪಡಿ, ಒಂದು ಏನು ತಿದ್ದುಪಡಿ ಮಾಡೋದಕ್ಕೆ ಹೊರಟಿದೆ ಸರ್ಕಾರ, ಕೇಂದ್ರ ಸರ್ಕಾರ, ಅದರ ಒಂದು ವಿಷಯದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅದೇನು ಅಂತಂದರೆ 2-3 ದಿನಗಳಿಂದ ತುಂಬ ಚರ್ಚೆಯಲ್ಲಿದೆ. ವಕ್ಫ್ ಬೋರ್ಡ್ನ ಒಂದು ಕಾಯ್ದೆಗಳು ಏನಿದೆ ಅದರ ಒಂದು ತಿದ್ದುಪಡಿ ಮಾಡೋದಕ್ಕೆ ಈಗ ಮಸೂದೆಯನ್ನು ರೂಪಿಸಿದೆ ಸರ್ಕಾರ. ಅದರ ಬಗ್ಗೆ ಒಂದು ಮಾಹಿತಿ ಇದೆ. ನಮ್ಮ ದೇಶದಲ್ಲಿ ಯಾವುದೇ ಕಾನೂನು, ಯಾವುದೇ ಒಂದು ಕಾಯ್ದೆ ಏನೇ ಬಂದರೂ ಕೂಡ ಅದು ಎಷ್ಟು ಸಮರ್ಪಕವಾಗಿ ಅನುಷ್ಠಾನ ಆಗುತ್ತೆ ಅನ್ನೋದಕ್ಕಿಂತ ಅದರ ಬಗ್ಗೆ ಎಷ್ಟು ಸಮರ್ಪಕವಾದ ಜ್ಞಾನವನ್ನು ಜನರಿಗೆ ಮುಟ್ಟಿಸ್ತಾರೆ, ಅದು ನಿಜವಾದರೂ ಆ ಯೋಜನೆಯ ಲಾಭ ಏನು, ದುರುದ್ದೇಶ ಏನು ಅನ್ನೋದನ್ನು ಸರ್ಕಾರ ಜನರಿಗೆ ಮನದಟ್ಟು ಕೊಡುವಲ್ಲಿ ವಿಫಲ ಆಯಿತು ಅಂತಂದರೆ ಖಂಡಿತವಾಗಿ ಅದರ ವಿರುದ್ಧವಾಗಿ ಜನ ನಿಂತುಕೊಳ್ತಾರೆ. ಲೈಕ್ ಈ ಹಿಂದಿನ ರೈತ ಒಂದು ಕಾಯ್ದೆ ಬಂದಿತ್ತು ರೈತ ಕೇಂದ್ರ ಸರ್ಕಾರದಿಂದ, ಅದರ ಬಗ್ಗೆ ಎಷ್ಟೆಲ್ಲ ಹೋರಾಟಗಳಾಯಿತು ಅನ್ನೋದು ಕೂಡ ಗೊತ್ತು. ಹಾಗೆ ಇದು ಕೂಡ ಅಷ್ಟೇ, ವಕ್ಫ್ ಬೋರ್ಡು ಅನ್ನೋದು ಏನಿದೆ ಇದು ಮುಸ್ಲಿಂ ಸಮುದಾಯದ ಒಂದು ವಿಶೇಷವಾಗಿ ಅವರಿಗೆ ಸಿಗ್ತಕ್ಕಂಥ ದಾನದ ಒಂದು ಭೂಮಿ ಏನಿದೆ ಅದರಿಂದ ಬರ್ತಕ್ಕಂಥ ಒಂದಿಷ್ಟು ಆದಾಯವನ್ನು ಆ ಸಮುದಾಯದ ಬಡ ಮತ್ತು ನಿರ್ಗತಿಕ ಜನರ ಅಭಿವೃದ್ಧಿ, ಶ್ರೇಯೋಭಿವೃದ್ಧಿಗಾಗಿ ಬಳಸ್ಕೊಳ್ಳೋದಕ್ಕೆ ಒಂದು ಬೋರ್ಡ್ ಇದೆ. ಇಡೀ ನಮ್ಮ ದೇಶದಲ್ಲೇ ರೈಲ್ವೆ ಇಲಾಖೆ ಮತ್ತು ಸರ್ಕಾರವನ್ನು ಬಿಟ್ಟರೆ ಅತಿ ಹೆಚ್ಚು ಜಮೀನು ಮೀನ್ಸ್ ಕೃಷಿ ಅಂದರೆ ಲೈಕ್ ಲ್ಯಾಂಡನ್ನು ಹೊಂದಿರುವಂಥ ದೊಡ್ಡ ಬೋರ್ಡ್ ಯಾವುದು ಅಂತಂದರೆ ಅದು ವಕ್ಫ್ ಬೋರ್ಡ್, ಆಯಿತಾ. ಈ ಒಂದು ತಿದ್ದುಪಡಿ ಮಾಡೋದಕ್ಕೆ ಹೊರಟಿರುವಂಥ ಉದ್ದೇಶ ಏನು ಮುಖ್ಯವಾಗಿ ಅಂತಂದರೆ, ಈ ವಕ್ಫ್ ಆಸ್ತಿಗಳ ನಿರ್ವಹಣೆ ಹಾಗೂ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ವಕ್ಫ್ ಮಂಡಳಿಗಳ ಸವಾಲುಗಳನ್ನು ಎದುರಿಸುತ್ತಿವೆ. ಲೈಕ್ ಅವರಿಗೆ ಎಷ್ಟೋ ಸಮಸ್ಯೆಗಳಿದೆ. ಯಾಕಂದರೆ ಈಗ ವಕ್ಫ್ ಬೋರ್ಡಲ್ಲೇ ಇರ್ತಕ್ಕಂಥ ಆಸ್ತಿಯನ್ನು ಎಷ್ಟೋ ಜನ ಪ್ರಭಾವಿ ರಾಜಕಾರಣಿಗಳು ಅದನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಈ ರೀತಿಯಲ್ಲಿ ಸವಾಲಿದೆ. ಹಾಗೆ ಇದನ್ನು ವಕ್ಫ್ ಆಸ್ತಿಗಳ ನಿರ್ವಹಣೆ ಆಡಳಿತವನ್ನು ಸುಧಾರಣೆ ಮಾಡುವ ಉದ್ದೇಶದಿಂದ ಕೆಲವೊಂದಿಷ್ಟು ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ವಕ್ಫ್ ಆಸ್ತಿಗಳನ್ನು ಸರಿಯಾದ ರೀತಿ ಸಮರ್ಪಕವಾಗಿ ಯಾವುದೇ ದುರುದ್ದೇಶಕ್ಕೆ ಬಳಕೆ ಆಗದ ರೀತಿಯಾಗಿ ಅದನ್ನು ಕಾಪಾಡಿಕೊಂಡು ಹೋಗೋದಕ್ಕೆ ಮುಖ್ಯವಾಗಿ ಈ ಒಂದು ಕಾಯ್ದೆ ತಿದ್ದುಪಡಿ ಅವಶ್ಯಕವಾಗಿದೆ. ಹಾಗೆ ವಕ್ಫ್ ಆಸ್ತಿಗಳನ್ನು ನಿರ್ವಹಣೆ ಮಾಡುವವರು ಯಾರು ಅಂತ ನೋಡಿದ್ರೆ ಇದಕ್ಕೆ ಕೇಂದ್ರ ವಕ್ಫ್ ಪರಿಷತ್ತುಗಳಿದೆ, ಹಾಗೆ ರಾಜ್ಯ ವಕ್ಫ್ ಪರಿಷತ್ತಿದೆ, ಹಾಗೆ ನ್ಯಾಯಾಧೀಕರಣಗಳು ಕೂಡ ಇದೆ. ಹಾಗೆ ಈ ಒಂದು ವಕ್ಫ್ ಕಾಯ್ದೆ ಮುಖ್ಯವಾಗಿ ಇಲ್ಲಿ ಬೇರೆ ಯಾವುದೇ ಅಲ್ಪಸಂಖ್ಯಾತರಿಗೆ ಅಥವಾ ಇನ್ಯಾವುದರಿಗೆ ಈ ರೀತಿಯಾದಂಥ ವಿಶೇಷ ರೀತಿಯಾದಂಥ ಬೋರ್ಡ್ಗಳು ಇಲ್ಲ ಆಸ್ತಿ ನಿರ್ವಹಣೆಗೆ. ಹಾಗೆ ಇದ್ರ ಬಗ್ಗೆ ಏನಾಗ್ತಾ ಇದೆ ಅಂತಂದರೆ, ಕೇಂದ್ರೀಕೃತ ಡಿಜಿಟಲ್ ಪೋರ್ಟಲ್ಗಳು ಮಾಡಿ ಕೇಂದ್ರ ಸರ್ಕಾರ ಈ ವಕ್ಫ್ ಆಸ್ತಿಗಳ ಮೇಲೆ ನಿಗಾ ಇಡುತ್ತೆ. ಹಾಗೆ ಲೆಕ್ಕ ಪರಿಶೋಧನಾ ಕ್ರಮಗಳು ಕೂಡ ಆಗುತ್ತೆ. ಈ ಹಿಂದೆ ಯಾಕೆ ಇದು ಇಷ್ಟೊಂದು ಚರ್ಚೆಗೆ ಗ್ರಾಸ ಆಯಿತು ಅಂತಂದರೆ, ಬಿಜಾಪುರ ಜಿಲ್ಲೆಯಲ್ಲಿ ನೀವು ಕೇಳಿರ್ತೀರ, ರಾತ್ರೋರಾತ್ರಿ ಎಷ್ಟೋ ಜಮೀನು ಅಂದರೆ ಆ ಜಮೀನನ್ನು ಒಡೆತನದ ಹೊಂದಿರುವಂಥವ್ರ ಪಾಣಿಗಳಲ್ಲಿ ಇದು ವಕ್ಫ್ ಆಸ್ತಿ ಅಂತ ನಮೂದಾಗಿರುತ್ತೆ. ಹಲವಾರು ಜನ ಈ ವಿಷಯವನ್ನು ಹೈಕೋರ್ಟ್, ಸುಪ್ರೀಂ ಕೋರ್ಟ್ವರೆಗೂ ತೆಗೆದುಕೊಂಡು ಹೋದರು. ಹಾಗೆ ಏನಾಯಿತು ಅಂತಂದರೆ ಈ ಒಂದು ವಿಷಯವಾಗಿ ದೊಡ್ಡ ಮಟ್ಟದ ಗೊಂದಲಕ್ಕೆ ಶುರುವಾಯಿತು. ಆದ್ದರಿಂದ ಸರ್ಕಾರ ಈ ವಿಷಯದಲ್ಲಿ ನಾನು ಮಧ್ಯಸ್ಥಿಕೆ ವಹಿಸಬೇಕು, ಇದನ್ನು ನಿರ್ಧಾರವನ್ನು ನಾವು ತೆಗೆದುಕೊಳ್ಬೇಕು. ಕಾರಣ ಅಕ್ರಮ ಈಗ ಆ ಒಂದು ಅಧಿಕಾರ ಇದೆ ಅಂದ ಮಾತ್ರಕ್ಕೆ ಸಿಕ್ಕಾಗಿ ಅದನ್ನು ದುರ್ಬಳಕೆ ಆಗೋದಕ್ಕೆ ಶುರುವಾಯಿತು. ಆ ದುರ್ಬಳಕೆ ಆಗಬಾರ್ದು. ಹಾಗೆ ಆ ಸಮುದಾಯಕ್ಕಿರುವಂಥ ವಕ್ಫ್ ಬೋರ್ಡ್ನ ಆಸ್ತಿ ಸರಿಯಾದ ರೀತಿಯಲ್ಲಿ ಬಳಕೆ ಆಗಬೇಕು ಅನ್ನೋದು ಸರ್ಕಾರದ ಸ್ಪಷ್ಟ ಉದ್ದೇಶ ಆಗಿದೆ. ಬಟ್ ಇದ್ರ ಬಗ್ಗೆ ತುಂಬ ಜನ ಏನೇನು ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಬಟ್ ಇರೋದಂತೂ ಇಷ್ಟು ಮಾಹಿತಿ ಇದೆ. ಹಾಗೆ ಇನ್ನೊಂದು ವಿಷಯ ಅಂತಂದರೆ, ನಿನ್ನೆ ರಾಜ್ಯಸಭೆಯಲ್ಲಿ ಈ ವಿಷಯದ ಬಗ್ಗೆ ಚರ್ಚೆ ಆಗಿದೆ. ಒಟ್ಟು 216 ಪ್ರಭಾವಿ ರಾಜಕಾರಣಿಗಳು ವಕ್ಫ್ ಆಸ್ತಿಯನ್ನು ನುಂಗಿ ಹಾಕೋದಕ್ಕೆ ನೋಡಿದಂಥವ್ರು ಯಾರ್ಯಾರು ಅನ್ನೋದು ಒಂದು ಮಾಹಿತಿ ಇದೆ. ಅದರಲ್ಲಿ ಈಗ ಯಾರು ನಮ್ಮ ಸಹೋದರರು ಹಾಗೆ ಹೇಗೆ ಅಂತ ಹೇಳ್ಕೊಂಡು ಓಡಾಡ್ತಾರೋ ಅವರೇ ಅವರ ಒಂದು ಸಮುದಾಯದವರಿಗೆ ಮುಳುವಾಗಿ ಆಸ್ತಿಯನ್ನು ಹೊಡೆಯೋದಕ್ಕೆ ನೋಡಿರುವಂಥದ್ದು ಕೂಡ ಇಲ್ಲಿ ಗೊತ್ತಾಗಿದೆ. ಈ ವಿಷಯ ಯಾಕೆ ಅಂತಂದರೆ ಮುಂದೊಂದು ದಿನ ಇದು I think ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ವಿಷಯಗಳಲ್ಲಿ ಪ್ರಬಂಧ ಅಥವಾ ಇನ್ನೇನೋ ವಿಷಯದಲ್ಲಿ ಇದು ಚರ್ಚೆಗೆ ಬರಬಹುದು ಅನ್ನೋ ಒಂದು ಸ್ಪಷ್ಟ ಉದ್ದೇಶ ಇದೆ. ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದೆ. ಇದ್ರ ಬಗ್ಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೇಬೇಕಾಗುತ್ತೆ. ಅಷ್ಟೊಂದು ಅದ್ಭುತವಾದಂಥ ವಿಚಾರ ಇದೆ. ಹಾಗೆ ಇದ್ರ ಬಗ್ಗೆ ಇಷ್ಟು ಸಣ್ಣ ಮಟ್ಟದಲ್ಲಿ ಒಂದು ಚಿಕ್ಕದಾಗಿ ಶಾರ್ಟ್ ಆಗಿ ನಾನು ಇನ್ಫಾರ್ಮೇಷನ್ ಹೇಳಿದ್ದೀನಿ. ಬಟ್ ಇದನ್ನು ತುಂಬ ದೊಡ್ಡ ಮಟ್ಟದ ವಿಷಯ ಇದೆ. ದಯವಿಟ್ಟು ಆದಷ್ಟು ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.